Shankar Nag ಅವರಿಗೆ, ನಮ್ಮ ಹೀರೋ, ಡೈರೆಕ್ಟರ್, ಆ್ಯಕ್ಟರ್, ಭಾಳ ಒಳ್ಳೆಯ ವ್ಯಕ್ತಿ ಶ್ರೀಯುತ shankar nag ಅವರಿಗೆ ಮತ್ತು ಅವರ ಅಣ್ಣವರಾದ ಅನಂತ್ ನಾಗ್ ಅವರಿಗೆ.
ಹ್ಮ್
ಯಾಕೆ ಅಂದರೆ 1985ನೇ ಇಸ್ವಿಯಲ್ಲಿ ಕರ್ನಾಟಕದಲ್ಲೇ ಕನ್ನಡ ಚಲನಚಿತ್ರ song recording, re recording, shooting, dubbing, location ಇದಿಷ್ಟು ಇಲ್ಲೇ ನಡಿಬೇಕು ಅನ್ನೋದು ಅವ್ರ ಮಹದಾಸೆ. ಪುರುಷೋತ್ತಮ ಅನ್ನೋ ಪಿಕ್ಚರ್ಗೆ ನಾನು ನಿಮ್ಮವನು ನಿಮ್ಮ ಮನೆಯವನು ಅಂತ ಒಂದು ಹಾಡು ಅಣ್ಣವ್ರು ಹಾಡಿದ್ದಾರೆ, ರಾಜ್ಕುಮಾರ್ ಸರ್ ಹಾಡಿದ್ದಾರೆ.
ಹ್ಮ್ ಹ್ಮ್
ಆ ಹಾಡಿಗೆ ಮೊದಲನೆಯದಾಗಿ ನಮ್ಮ ಎಲ್ಲ ಹುಡುಗರನ್ನ ಕರ್ಕೊಂಡೋಗಿ ನುಡಿಸಿಸ್ದೆ. SP Balasubrahmanyam, S Janaki ಮತ್ತು ಚಿತ್ರ, ಈ ಮೂರು ಜನನ್ನು ನಾವು ಕರ್ನಾಟಕಕ್ಕೆ ಹಾಡೋಕ್ಕೆ ಕಳಿಸಲ್ಲ ಅಂತ ಚೆನ್ನೈ ಯೂನಿಯನ್ನಿಂದ ಇವ್ರಿಗೆ ಬೆದರಿಕೆ ಹಾಕಿದ್ರು.
ಹ್ಮ್ ಹ್ಮ್
ಇವ್ರು ಹೇಳಿದ್ರು ಬೇಡ ಹೋಗಯ್ಯ ಅಂದರು.
<laughs>
ಆಗ SP Balasubrahmanyam sir ಎಂಟ್ರಾದರು.
ಹ್ಮ್
ಒಂದು ಮೀಟಿಂಗಿಗೆ ಎಂಟ್ರಾಗಿ ಅವ್ರು ಹೇಳಿದ್ರಂತೆ, ನೋಡಿ ಅವ್ರು ಭಾಳ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರು ಮಾಡಿದ ತಪ್ಪೇನು, ನಿಮ್ಮ ಕಲಾವಿದರನ್ನ ಕರೆದು ಶನಿವಾರ ಭಾನುವಾರ ಕೂಡ ನುಡಿಸಿಸಿ ಅದಕ್ಕೆ 1.5 ಪೇಮೆಂಟ್ ಕೊಟ್ಟಿದ್ದಾರೆ.
ಹ್ಮ್
ಅವರಿರೋ ಬ್ಯುಸಿ ಶೆಡ್ಯೂಲಲ್ಲಿ ಶನಿವಾರ ಯಾವುದು ಭಾನುವಾರ ಯಾವುದು ಅಂತ ಅವ್ರಿಗೇ ಗೊತ್ತಿಲ್ಲ.
ಹ್ಮ್
ಇವಾಗ ನಾನೇ ಎಷ್ಟೋ ಸಾರಿ ಮರೆತು ಹೋಗಿ ಸಾಂಗ್ ರೆಕಾರ್ಡಿಂಗ್ ಮಾಡಿ ಬಂದಿರ್ತೀನಿ.
ಹ್ಮ್
ಹಾಗೆ ಅಂತೇಳಿ ನನ್ನ ಮೇಲೂ ಆ್ಯಕ್ಷನ್ ತೊಗೊಳ್ತೀರಾ ನೀವು, ಇದು ನೀವು ಮಾಡೋದು ತಪ್ಪು. ಕರ್ನಾಟಕ film ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಮಹಾನ್ ಹೀರೋಗಳು, ಹೀರೋಯಿನ್ಗಳು, ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳಿದ್ದರು ಅವ್ರನ್ನೆಲ್ಲ ಕರೆದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ಏರ್ಪಾಟು ಮಾಡಿದ್ರು Hamsalekha ಅವರು.
ಹಾಂ ಹಾಂ
ಮಾಡಿ ಏನಕ್ಕೆ ಮಾಡಿದ್ರು ಅಂದರೆ, ನೋಡಿ ನಮ್ಮಲ್ಲಿ ಕಲಾವಿದರು ಹೆಂಗೆ ನುಡಿಸ್ತಾರೆ ಕೇಳ್ಕೊಳ್ಳಿ ಅನ್ನೋ ಒಂದು ತೋರಿಸೋದಕ್ಕೋಸ್ಕರ ಒಂದು ದೊಡ್ಡ ಫಂಕ್ಷನ್ ಮಾಡಿ ಅದಕ್ಕೆ ಖರ್ಚಾದ ಎಲ್ಲ ವೆಚ್ಚವನ್ನು ಅವರು ತಮ್ಮ ಕೈಯಿಂದ ಕೊಟ್ಟರು.
ಹ್ಮ್ ಹ್ಮ್. ಸರ್, ಸಂಗೀತದ ಕುರಿತಾಗಿ ನಾವು ಮಾತನಾಡ್ತಾ ಇದ್ದೀವಿ. ಸಂಗೀತ ಅಂದರೆ ನಮ್ಮ ಕರ್ನಾಟಕದಲ್ಲಿ ರೆಕಾರ್ಡಿಂಗ್ ಅಂತ ಹೇಳಿ ಆರಂಭ ಆಗಿದ್ದು ಯಾವಾಗ? ಮತ್ತು ನಮಗೂ ಕೂಡ ಗೊತ್ತು, Hamsalekha ಅವರು ಇದಕ್ಕೆ ಬಹಳ ಅವರ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅವರ ಪಾತ್ರವೆಷ್ಟು ಅಂತ?
Hamsalekha ಅವರ ಕೊಡುಗೆ ಇದಕ್ಕೆ ಬಹಳ ಮಹತ್ತರವಾದ್ದು. ಅವರು ಇರ್ತಾ ಇರಲಿಲ್ಲ ಅಂದರೆ ನಾವು ನಮ್ಮ ಈ ಬೆಂಗಳೂರಿನ ಕಲಾವಿದರು ಇವತ್ತು ಇಷ್ಟೊಂದು ಜನ ಇಷ್ಟೊಂದು ಸಿನಿಮಾದಲ್ಲಿ ನುಡ್ಸೋಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ.
ಹ್ಮ್
ಅದಕ್ಕೆ ಅವರ ಮುಖ್ಯ ಕಾರಣ. ಅದಕ್ಕಿಂತ ಮೊದಲು ನಾವು ಧನ್ಯವಾದಗಳು ಹೇಳಬೇಕಾಗಿರೋದು shankar nag ಅವರಿಗೆ, ನಮ್ಮ ಹೀರೋ, ಡೈರೆಕ್ಟರ್, ಆ್ಯಕ್ಟರ್, ಭಾಳ ಒಳ್ಳೆಯ ವ್ಯಕ್ತಿ ಶ್ರೀಯುತ shankar nag ಅವರಿಗೆ ಮತ್ತು ಅವರ ಅಣ್ಣವರಾದ ಅನಂತ್ ನಾಗ್ ಅವರಿಗೆ.
ಓಕೆ. ಹ್ಮ್
ಯಾಕೆ ಅಂದರೆ 1985ನೇ ಇಸ್ವಿಯಲ್ಲಿ ಕರ್ನಾಟಕದಲ್ಲೇ kannada ಚಲನಚಿತ್ರ song recording, re recording, shooting, dubbing, location ಇದಿಷ್ಟು ಇಲ್ಲೇ ನಡಿಬೇಕು ಅನ್ನೋದು ಅವ್ರ ಮಹದಾಸೆ shankar nag ಅವರಿಗೆ.
ಹ್ಮ್. ಹ್ಮ್.
ಅದಕ್ಕೆ ಅವರು ಭಾಳ ಹೋರಾಟ ನಡೆಸಿದ್ರು. 84ನೇ ಇಸ್ವಿಯಿಂದನೇ ಅವರು ತಮ್ಮ ಹೋರಾಟ ಸ್ಟಾರ್ಟ್ ಮಾಡಿ ನಮ್ಮನ್ನೆಲ್ಲ ಒಗ್ಗೂಡಿಸಿ, ನಾನು ಆಮೇಲೆ ನನಗಿಂತ ಒಬ್ಬರು ಸೀನಿಯರ್ ಮ್ಯೂಸಿಷಿಯನ್ ಇದ್ದಾರೆ ಬಾಲಿ ಅವರು ಅಂಥೇಳಿ ಅವರು, ಆಮೇಲೆ ವಯಲಿನ್ ಚಂದ್ರು ಅವರು, ಆಮೇಲೆ ಅನಂತ್ ಸ್ವಾಮಿಯವರು ಆ ಟೈಮಲ್ಲಿ, ಅಶ್ವಥ್ ಅವರು, ಶ್ಯಾಮಲಾಜಿ ಭಾವೆ ಅವರು, ರತ್ನಮಾಲ್ ಅವರು, ಛಾಯಾ ಅವರು, ಹೀಗೆ ಅನೇಕ ಜನರನ್ನ ಎಲ್ಲರನ್ನೂ ಸೇರಿಸಿ ಒಂದು ಮೀಟಿಂಗ್ ಮಾಡಿ, ನೋಡಿಪ್ಪ ಇನ್ಮೇಲೆ ಕರ್ನಾಟಕದಲ್ಲಿ ಈ ಥರದ್ದೇನೋ ಒಂದು ಮಾಡಬೇಕು ಅಂತ ಹೊರಟಿದ್ದೀವಿ, ಅದಕ್ಕೆ ನಮಗೆ ಇಷ್ಟು ಜನ ನಮ್ಮಲ್ಲಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ನಮಗೆ ಯಾರ್ಯಾರು ಕಲಾವಿದರು ಇದ್ದಾರೆ, ಎಷ್ಟು ಜನ ಇದ್ದಾರೆ ಅನ್ನೋದು ಬೇಕಾಗುತ್ತೆ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂಥೇಳಿ ನಮ್ಮ ನಮ್ಮ ಸೆಕ್ಷನ್ನಿಂದ, ರಿದಮ್ ಸೆಕ್ಷನ್ನಿಂದ ನಾನು, ಇನ್ನೊಂದು ಲೀಡ್ ಸೆಕ್ಷನ್ನಿಂದ ಇನ್ನೊಬ್ಬರು, ಆ ಥರ ಒಬ್ಬೊಬ್ಬರು ಗಾಯಕರ ಸೆಕ್ಷನ್ನಿಂದ ಒಬ್ಬರು, ಹೀಗೆ ಎಲ್ಲರನ್ನೂ ಸೇರಿಸಿ ಒಂದು 100-150 ಜನನ ನಾವು ಒಟ್ಟಿಗೆ ಸೇರಿಸಿ ಅವ್ರ ಮುಂದೆ ನಿಲ್ಲಿಸಿ, ಸರ್ ಇಷ್ಟು ಜನ ನಮ್ಮಲ್ಲಿ ಕಲಾವಿದರಿದ್ದಾರೆ, ಇವ್ರಿಗೆಲ್ಲರಿಗೂ ಅವಕಾಶಗಳು ಸಿಕ್ಕಿದ್ರೆ ನಮ್ಮಲ್ಲಿ ಚಲನಚಿತ್ರ ಕ್ಷೇತ್ರ ತುಂಬ ಮುಂದುವರಿಯುತ್ತೆ ಸರ್, ನೀವು ಒಳ್ಳೆ ಕಾರ್ಯಕ್ರಮಕ್ಕೆ ಕೈ ಹಾಕಿದಿರಿ, ದಯವಿಟ್ಟು ಇದನ್ನು ಮುಂದುವರಿಸಿ ಅಂತ ನಾವೆಲ್ಲ ಅವ್ರಿಗೆ ಸಪೋರ್ಟ್ ಮಾಡಿದ್ವಿ.
ಹ್ಮ್. ಹ್ಮ್. ಓಕೆ. ಹ್ಮ್. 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 ಹ್ಮ್.
ಅವರು 85ನೇ ಇಸ್ವಿಯಲ್ಲಿ ಆವಾಗ ಶ್ರೀ ರಾಮಕೃಷ್ಣ ಹೆಗಡೆಯವರು ಚೀಫ್ ಮಿನಿಸ್ಟರ್ ಆಗಿದ್ದರು ಕರ್ನಾಟಕಕ್ಕೆ.
ಹ್ಮ್.
ಅವ್ರ ಹತ್ರಕ್ಕೆ ಹೋಗಿ ಹೋರಾಡಿ, ಇಬ್ಬರು ಅಣ್ಣ ತಮ್ಮಂದರು ಅನಂತ್ನಾಗ್ ಮತ್ತು shankar nag ಅವರು, ಅದನ್ನು ರೂಲ್ಸ್ ಮಾಡಿಸಿ, ಗೆಜೆಟಲ್ಲಿ ಅದನ್ನು ಮೆನ್ಷನ್ ಮಾಡಿಸಿ, ಓಕೆ ಮಾಡಿಸಿ, ಅದು ಬೈಲಾಸಲ್ಲಿ ಬರೋ ಥರ ಮಾಡಿ, ಅಲ್ಲಿಂದ ಹೊರಗಡೆ ಬಂದು ಅವರು ಸಂಕೇತ್ ಸ್ಟುಡಿಯೋವನ್ನು ನಿರ್ಮಾಣ ಮಾಡಿದ್ರು.
ಹ್ಮ್.
ಚೇಂಬರ್ ಮೇಲೆ, film ಚೇಂಬರ್ ಆಫ್ ಕಾಮರ್ಸ್ ಅಂತ ಏನಿದೆ ಅದರ ಮೇಲ್ಗಡೆ ಭಾಗವನ್ನು ಲೀಸ್ಗೆ ತೊಗೊಂಡು 25 ವರ್ಷಕ್ಕೆ ಲೀಸ್ಗೆ ತೊಗೊಂಡು ಅಲ್ಲಿ ಒಂದು ಸಂಕೇತ ಸ್ಟುಡಿಯೋ ಅಂತಲೇ ಒಂದು ನಿರ್ಮಾಣ ಮಾಡಿದ್ರು.
ಸಂಕೇತ್. ಹ್ಮ್. ಹ್ಮ್.
ಅವರು, ಅವರ ಶ್ರೀಮತಿಯವರು ಅರುಂಧತಿಯವರು, ಆಮೇಲೆ ಅವರ ಸ್ನೇಹಿತರು ರಮೇಶ್ ಭಟ್ ಅವರು, ಇನ್ನೂ ಸುಮಾರು ಜನ ಅವ್ರ ಬಳಗ ಎಲ್ಲರೂ ಸೇರಿ ಅದಕ್ಕೆ ನಿರ್ಮಾಣ ಮಾಡಿ ಅಲ್ಲೇ ಮೊದಲನೇ ರೆಕಾರ್ಡಿಂಗು, ಅದು ಇನಾಗ್ರೇಷನ್ನು 1985ನೇ ಇಸ್ವಿ ಆಗಸ್ಟ್ 15 ಸ್ವತಂತ್ರ ದಿನಾಚರಣೆ ಉತ್ಸವದ ದಿವಸ ಆವತ್ತು ಅದರದ್ದು ಇನಾಗ್ರೇಷನ್ ಮಾಡಿ dr rajkumar ಅವರು ಬಂದು ಒಂದು ಭಕ್ತಿಗೀತೆ ಹಾಡಿದ್ರು, GK Venkatesh ಅವರು ಮ್ಯೂಸಿಕ್ ಮಾಡಿದ್ರು.
ಹ್ಮ್. ಓಕೆ. ಹ್ಮ್. ಹ್ಮ್. ಹ್ಮ್.
ನಾವೆಲ್ಲರೂ ಬೆಂಗಳೂರಿನವರು ಒಂದು 20-22 ಜನ ಕಲಾವಿದರು ಅದಕ್ಕೆ ನುಡಿಸಿದ್ವಿ.
ಹ್ಮ್.
ಇದಾದ ಮೇಲೆ ಅಲ್ಲಿಂದ ಸಾಂಗ್ ರೆಕಾರ್ಡಿಂಗು ಅದು ರೀ ರೆಕಾರ್ಡಿಂಗು ಇಲ್ಲೇ ಮಾಡಬೇಕು ಅಂತ ರೂಲ್ಸ್ ಇದ್ದಿದ್ದರಿಂದ ಇದಕ್ಕೆ ಸುಮಾರು ಜನ ಆವಾಗ ಅಪೋಸ್ ಮಾಡಿದ್ರು.
ಹ್ಮ್.
ಏನು ಇಲ್ಲಿ ಬೆಂಗಳೂರಲ್ಲಿ ಕಲಾವಿದರಿಲ್ಲ, ನೀವು ಹೇಗೆ ಇದಕ್ಕೆ ನೀವು ನಮಗೆ ಫೋರ್ಸ್ ಮಾಡ್ತಾಯಿದ್ದೀರಿ ಇಲ್ಲೇ ಮಾಡು ಅಂತ ಹೇಳ್ಬಿಟ್ಟು.
ಹ್ಮ್.
ಚೆನ್ನೈಗೆ ಹೋದರೆ ನಮಗೆ ಎಲ್ಲರೂ ಕಲಾವಿದರು ಸಿಗ್ತಾರೆ, ಇಲ್ಲಿ ಅವರಿಲ್ಲ ಇವರಿಲ್ಲ, ಸಾರಂಗಿ ಇಲ್ಲ, ಟ್ರಂಪೆಟ್ ಇಲ್ಲ, ಟ್ರಾಂಬೋನ್ ಇಲ್ಲ, ಹಾಗೆ ಹೀಗೆ ಅಂಥೇಳಿ.
ಹ್ಮ್.
ಆಯಿತು, shankar nag ಅವ್ರು ಏನು ಹೇಳಿದ್ರು, ನೋಡಿ ಇಲ್ಲಿ ಇಲ್ದಿರೋ ವಾದ್ಯಗಳನ್ನು ಅಲ್ಲಿಂದ ಕರ್ಸೋಣ, ಇಲ್ಲಿರೋ ವಾದ್ಯಗಳನ್ನ ನುಡಿಸೋದಕ್ಕೆ ಇಲ್ಲಿ ಅವ್ರಿಗೆ ಅವಕಾಶ ಕೊಡಿ, ಆವಾಗ ಸರಿ ಹೋಗುತ್ತದು.
ಹ್ಮ್. ಹ್ಮ್.
ಒಂದಲ್ಲ ಒಂದು ದಿವಸ ಅವರೆಲ್ಲ ಕಲ್ತ್ಕೊಂಡು ಅವ್ರಿಗೂ ಒಂದು ರೆಸ್ಪಾನ್ಸಿಬಿಲಿಟಿ ಬರುತ್ತೆ, ಅವ್ರು ಮಾಡ್ತಾರೆ ಇದನ್ನು ಅಂತ ಹೇಳಿದ್ರು.
ಹ್ಮ್.
ಇದಕ್ಕೆ ಬಹಳ ದೊಡ್ಡ ದೊಡ್ಡವರೆಲ್ಲ ಅಪೋಸ್ ಮಾಡಿದ್ರು.
ಹ್ಮ್.
ಆದರೂ ಅವರು ಒಪ್ಕೊಳ್ಳಿಲ್ಲ. ಇದು ನಡೀತಾ ಹೋಯಿತು. ಜಿ.ಕೆ. ವೆಂಕಟೇಶ್ ಅವರದ್ದು ಮೊದಲನೇ ಒಂದು ಚಿತ್ರ ಹೊಸಬಾಳು ಅಂತೇಳಿ ಒಂದು ರೀ ರೆಕಾರ್ಡಿಂಗು.
ಹ್ಮ್. ಹ್ಮ್.
ಅದರಲ್ಲಿ ಎಲ್ಲ ಚೆನ್ನೈಯಿಂದ ಬಂದಿದ್ದರು.
ಹ್ಮ್.
ನಾನು ಸಂಕೇತ್ ಸ್ಟುಡಿಯೋ ಹತ್ರ ಹೋಗಿ ಮೊದಲನೇ ದಿವಸ ಗಲಾಟೆ ಮಾಡಿದೆ. ಏನು ಸರ್, ಕರ್ನಾಟಕದಲ್ಲಿ ಇಲ್ಲೇ ಮಾಡಬೇಕು ಅಂತ ರೂಲ್ಸ್ ಮಾಡಿದ್ದೀರಾ, ಕರ್ನಾಟಕದಲ್ಲೇ ಮಾಡಬೇಕು ಅಂದಾಗ ಕರ್ನಾಟಕದವ್ರಿಗೆ ಅವಕಾಶ ಇಲ್ದಿರಾ ನೀವೆಲ್ಲ ಚೆನ್ನೈಯಿಂದ ಕರ್ಕೊಂಬಂದೆಲ್ಲ ಮಾಡಿದ್ರೆ ನಾವೇನು ಮಾಡಬೇಕಿಲ್ಲಿ?
ಹ್ಮ್.
ನಮಗೆ ನುಡ್ಸೋಕೆ ಬರೋದಿಲ್ಲ ಅನ್ನೋಗಿದ್ರೆ ನೀವು ಅವಕಾಶ ಕೊಡೋದು ಬೇಡ, ನೀವು ಹೇಳಿದ್ದನ್ನು ನುಡ್ಸೋಕೆ ನಾವು ತಯಾರಿದ್ದೀವಿ, ನಮಗೆ ಅವಕಾಶ ಕೊಡಿ ಅಂತ ನಾವೆಲ್ಲ ಗಲಾಟೆ ಮಾಡಿದ್ವಿ.
ಹ್ಮ್. ಹ್ಮ್. ಹ್ಮ್.
ಆ ಗಲಾಟೆ ಮಾಡಿದ ಮೇಲೆ ಮಾರನೇ ದಿವಸದಿಂದ ನಮಗೆಲ್ಲ ಅವಕಾಶ ನುಡ್ಸೋಕ್ಕೆ.
ಓಕೆ.
ಹಾಂ ಆಯಿತು ಬನ್ರಪ್ಪ, ನೀವು ನುಡಿಸಿ ನೋಡೋಣ ಏನು ನುಡಿಸ್ತೀರಾ ಅನ್ನೋ ಮಟ್ಟಕ್ಕೆ ಅವರ ಧೋರಣೆ ಇತ್ತು.
ಹ್ಮ್. <laughs> ಓಕೆ.
ಆದರೆ ಇನ್ನೂ ಎಷ್ಟೋ ಜನ ಮ್ಯೂಸಿಕ್ ಡೈರೆಕ್ಟರ್ಸು ನಮ್ಮನ್ನೆಲ್ಲ ರಿಜೆಕ್ಟ್ ಮಾಡಿದ್ದೂ ಉಂಟು.
ಹ್ಮ್.
ನಾವೆಲ್ಲ ನುಡ್ಸೋಕ್ಕೆ ಬರೋಲ್ಲ ನಿಮಗೆ, ನೀವು ನಾಲಾಯಕು ಅನ್ನೋ ಮಟ್ಟಕ್ಕೆ ನಮ್ಮನ್ನು ಟ್ರೀಟ್ ಮಾಡಿದ ಮಹಾನ್ ಮ್ಯೂಸಿಕ್ ಡೈರೆಕ್ಟರ್ಗಳು ಇದ್ದಾರೆ.
ಹ್ಮ್.
ಅವರೆಲ್ಲ ಅಲ್ಲಿಯವರು, ಹೊರಗಡೆಯವರು, ಬೇರೆ ರಾಜ್ಯಗಳವರು, ತೆಲುಗು ತಮಿಳ್ನವರು ಅವರೆಲ್ಲ.
ಹ್ಮ್.
ಆದರೆ ನಮ್ಮ ಕನ್ನಡ ಚಿತ್ರಗಳು ಮಾಡ್ತಾಯಿದ್ದವರು ಜಿ.ಕೆ. ವೆಂಕಟೇಶ್ ಅವರು, ವಿಜಯ ಭಾಸ್ಕರು, ರಾಜನಾಗೇಂದ್ರ ಅವರು, ಇವರೆಲ್ಲ ನಮ್ಗಳನ್ನ ಕಂಡ್ರೆ ಒಂದರ ಮಟ್ಟಿಗೆ ಅವ್ರಿಗೆ ಪ್ರೀತಿ.
ಹ್ಮ್.
ಆದರೆ ಅವರು ಚೆನ್ನೈಯವ್ರನ್ನ ಬಿಟ್ಕೊಡೋಕ್ಕೂ ತಯಾರಿರಲಿಲ್ಲ. ಭಾಳ ವರ್ಷಗಳಿಂದ ಅಲ್ಲಿ ಅವರು ಕೆಲಸ ಮಾಡ್ತಾ ಬಂದಿದ್ದಾರೆ. ಆದ್ದರಿಂದ ಅವ್ರನ್ನೂ ಬಿಟ್ಕೊಡೋ ಪರಿಸ್ಥಿತಿಲಿ ಇರಲಿಲ್ಲ, ಈ ಕಡೆ ನಮ್ಮನ್ನು ಬಿಟ್ಕೊಡೋ ಪರಿಸ್ಥಿತಿ ಇರಲಿಲ್ಲ.
ಹೌದು. ಹ್ಮ್.
ಅವರು ಸ್ವಲ್ಪ ಸಂದಿಗ್ಧತೆಯಲ್ಲಿ ಇದ್ದರು. ಆದರೆ ನಮಗೂ ಅವಕಾಶಗಳು ಸಿಗ್ತಿತ್ತು. ಈ ಸಂದಿಗ್ಧ ಪರಿಸ್ಥಿತಿಯನ್ನು ಪೂರ್ತಿಯಾಗಿ ಬ್ರೇಕ್ ಮಾಡಿದವರು Hamsalekha ಸರ್.
ಹಾಂ.
Hamsalekha ಸರ್ ಬರುವಾಗ್ಲೂ ಅವ್ರಿಗೂ ಅದೇ ಪರಿಸ್ಥಿತಿನೇ.
ಹಾಂ.
ಅವ್ರಿಗೂ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ಮಾಡಬೇಕು, ಚೆನ್ನೈಯಿಂದ ಮ್ಯೂಸಿಷಿಯನ್ಸ್ನ ಕರಿಬೇಕು, ಇಲ್ಲಿ ಲೋಕಲಿಂದ ಸುಮಾರೇ ಕೆಲವೇ ಜನ. ಆದರೆ ಒಂದು ಸಮಯ ಹೆಂಗೆ ಬಂತು ಅಂತಂದರೆ, ಇಲ್ಲಿ ಅವ್ರನ್ನ ಸ್ವಲ್ಪ ಸ್ವಲ್ಪನೇ ಫಸ್ಟು 4 ಜನ, ಆಮೇಲೆ 10 ಜನ ಆಯಿತು, ಆಮೇಲೆ 15 ಜನ ಆಯಿತು.
ಹ್ಮ್.
ಆಮೇಲೆ ನಾನು ಹೋಗಿ ಒಂದು ದಿವಸ ಕೇಳಿದೆ, ಸರ್ ಇಲ್ಲಿ ರಿದಮ್ ಸೆಕ್ಷನ್ ಎಲ್ಲ ತುಂಬ ಚೆನ್ನಾಗಿ ನುಡಿಸ್ತಾರೆ ಸರ್, ಎಲ್ಲ ಅಲ್ಲಿಂದ ಚೆನ್ನೈಯಿಂದ ಬರ್ತಿದ್ದಾರೆ, ಒಂದು ಸಾರಿ ಇಲ್ಲಿ ಅವ್ರನ್ನ ಬಳಸಿ ಒಂದು ಅವಕಾಶ ಕೊಡಿ ಸರ್ ನಮಗೆ.
ಹ್ಮ್. ಹ್ಮ್.
ನಾನು ಕೇಳಿದ್ದಿಷ್ಟೇ, ಆಯಿತು ಮರಿ, ನಾಳಿದ್ದು ರೆಕಾರ್ಡಿಂಗ್ ಇದೆಯಲ್ಲ ಬೆಳಿಗ್ಗೆ ಅರೇಂಜ್ ಮಾಡಿಬಿಡು ಅಂದ್ಬಿಟ್ರು.
ಹ್ಮ್. ಹ್ಮ್.
ನಾನು ತಕ್ಷಣವೇ ಹೋಗಿ, ಆವಾಗ ಸ್ಕೂಟ್ರ್ ನನ್ನ ಹತ್ರ, ಸ್ಕೂಟ್ರ್ ಹಾಕ್ಕೊಂಡು ಊರೆಲ್ಲ ಸುತ್ತಿ ಇದ್ದವ್ರಿಗೆಲ್ಲ ಹೇಳಿಬಿಟ್ಟು ಒಂದು 10 ಜನಕ್ಕೆ ಕರ್ಕೊಂಡೋಗಿ ಆ ಒಂದು ರೆಕಾರ್ಡಿಂಗು ನುಡಿಸಿಸ್ದೆ ಅವ್ರ ಕೈಲಿ.
ಹ್ಮ್. ಹ್ಮ್.
ಪುರುಷೋತ್ತಮ ಅನ್ನೋ ಪಿಕ್ಚರ್ಗೆ ನಾನು ನಿಮ್ಮವನು ನಿಮ್ಮ ಮನೆಯವನು ಅಂತ ಒಂದು ಹಾಡು ಅಣ್ಣವ್ರು ಹಾಡಿದ್ದಾರೆ, ರಾಜ್ಕುಮಾರ್ ಸರ್ ಹಾಡಿದ್ದಾರೆ.
ಹ್ಮ್. ಹ್ಮ್.
ಆ ಹಾಡಿಗೆ ಮೊದಲನೆಯದಾಗಿ ನಮ್ಮ ಎಲ್ಲ ಹುಡುಗರನ್ನ ಕರ್ಕೊಂಡೋಗಿ ನುಡಿಸಿಸ್ದೆ. ಭಾಳ ಇಷ್ಟಪಟ್ಟರು, ಚೆನ್ನಾಗಿದೆ ಕಣಯ್ಯ, ಫಸ್ಟ್ ಕ್ಲಾಸ್ ಆಗಿದೆ, ಇನ್ಮೇಲೆ ಹೇಳ್ಬಿಡು ಅಂತ ಮಡ್ರಾಸ್ನವ್ರನ್ನೇ ಕಟ್ ಮಾಡಿಬಿಟ್ರು.
<laughs>
ಮದ್ರಾಸಿಂದ ರಿದಮ್ ಸೆಕ್ಷನ್ ಕಟ್ಟಾಗೋಯ್ತು.
ಓ, <laughs> First rhythm cut.
First rhythm section ಕಟ್ಟಾಯಿತು.
ಹಾಂ.
ಕೋರಸ್ಸು ಇಲ್ಲಿಂದ, ಕೋರಸ್ಸು ಆವಾಗ ಇಲ್ಲಿ ಭಾಳ ಒಳ್ಳೆ ಗಾಯಕಿಯರಿದ್ದರು ನಮ್ಮಲ್ಲಿ, ಕುಸುಮ, ಮಂಗಳ, ಕಮಲಾಕ್ಷಿ, ಗೀತಾ, ಹೀಗೆ ಸುಮಾರು ಜನ.
ಹಾಂ. ಹ್ಮ್. ಹ್ಮ್.
ಆಮೇಲೆ ಮೇಲ್ ಕೋರಸ್ಸು ಎಲ್ಲರೂ ಭಾಳ ಒಳ್ಳೆ ಸಿಂಗರ್ಸ್ ಇದ್ದರು.
ಹ್ಮ್.
ಚೆನ್ನೈಯಿಂದ ಬರ್ತಾಯಿದ್ದವ್ರು ಕಟ್ಟು, ಕೋರಸ್ ಇಲ್ಲಿಂದ.
ಹ್ಮ್.
ವೈಲಿನ್ ಸೆಕ್ಷನ್ನು ನಮ್ಮಲ್ಲಿ ಒಂದು 6 ಜನ ಇದ್ದರು. ಆಮೇಲೆ ಇನ್ನೊಂದು 10 ಜನ ಸಿಕ್ಕಿದ್ರು, ಅವರೊಂದು 15 ಜನ ಆದರು.
ಹ್ಮ್. ಹ್ಮ್.
ಅಲ್ಲಿಂದ ಬರ್ತಾಯಿದ್ದವ್ರು 15 ಜನ ಕಟ್ಟು.
ಓಕೆ.
ಇದು ಹಿಂಗೆ ಕಟ್ಟಾಗ್ತಾ ಆಗ್ತಾ ಆಗ್ತಾ ಯಾವಾಗ ಬರೋಕ್ಕೆ ಶುರುವಾಯಿತು, ಕನ್ನಡಿಗರು ಜಾಸ್ತಿ ಆಗ್ತಾ ಇದ್ದಾರೆ ಅಂದ ತಕ್ಷಣ ಅಲ್ಲಿ ಯೂನಿಯನ್ಗೆ ಕೋಪ ಬಂದ್ಬಿಡ್ತು.
ಫುಲ್ ಕನ್ನಡಿಗರೇ ಆವರಿಸ್ಕೊಂಡು. ಚೆನ್ನೈ.
ಚೆನ್ನೈಯಲ್ಲಿ ಒಂದು, ಮೆಡ್ರಾಸಲ್ಲಿ ಒಂದು ಯೂನಿಯನ್ ಇದೆ, ಸಿನೆ ಮ್ಯೂಸಿಷಿಯನ್ಸ್ ಯೂನಿಯನ್ ಅಂತ.
ಹ್ಮ್. ಸರಿ.
ಆ ಯೂನಿಯನ್ ಅವ್ರಿಗೆ ಇದು ಸಿಟ್ಟು ಬರೋಕ್ಕೆ ಶುರುವಾಯಿತು.
ಹ್ಮ್.
ಓ, ಇಲ್ಲಿ ನಮ್ಮ ಕಲಾವಿದರಿಗೆ ಕೆಲಸ ಇಲ್ದಂಗೆ ಆಗ್ತಿದೆಯಲ್ಲ, ಇವ್ರು ಏನೋ ಬೆಂಗಳೂರಲ್ಲಿ ಎಲ್ಲರೂ ಚಿಕ್ಕರ್ಕೋತಾ ಇದ್ದಾರಲ್ಲ, ಹಾಗೆ ಹಿಂಗೆ ಅಂತ ಎಲ್ಲರೂ ಒಂದು ತಪ್ಪು ಹುಡುಕ್ಬೇಕು ಅಂತ ನೋಡ್ತಿದ್ರು.
ಹ್ಮ್. ಹ್ಮ್. ಹ್ಮ್.
ಅವಾಗೇನಾಯಿತು, Hamsalekha ಸರ್ ಇದ್ದಿದ್ದು ಭಾಳ ಬ್ಯುಸಿ ಶೆಡ್ಯೂಲಲ್ಲಿ ಅವರೊಂದು ಹೊಸ ರೂಲ್ಸ್ ಮಾಡಿಬಿಟ್ರು.
ಹಾಂ. ಹಾಂ.
ಇನ್ಮೇಲೆ ಸೆಕೆಂಡ್ ಸ್ಯಾಟರ್ಡೇ ಕೆಲಸ ಮಾಡಬಾರ್ದು, ಸೆಕೆಂಡ್ ಸಂಡೇ ಕೆಲಸ ಮಾಡಬಾರ್ದು ಅಂತ ಒಂದು ಹೊಸ ರೂಲ್ ತಂದುಬಿಟ್ರು ಮೆಡ್ರಾಸ್ ಯೂನಿಯನ್ನಿಂದ.
ಹ್ಮ್. ಹ್ಮ್.
ಅಂದರೆ ಕಲಾವಿದರು ಹೋಗಿ ಯಾವುದೇ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ ನುಡಿಸ್ಬಾರ್ದು, ಸೆಕೆಂಡ್ ಸ್ಯಾಟರ್ಡೇ ಸೆಕೆಂಡ್ ಸಂಡೇ ನುಡಿಸ್ಬಾರ್ದು.
ಹಾಂ.
ಒಂದು ವೇಳೆ ನುಡಿಸಿದ್ರೆ ಅವ್ರನ್ನ ಸಸ್ಪೆಂಡ್ ಮಾಡಿಬಿಡ್ತೀವಿ ಯೂನಿಯನ್ನಿಂದ.
ಅಂದರೆ ಅದು ಚೆನ್ನೈದು ಕರ್ನಾಟಕಕ್ಕೂ ಅಪ್ಲೈ ಆಗುತ್ತೆ ಸರ್?
ಯಾಕೆಂದರೆ ಅವ್ರು ಕರ್ನಾಟಕಕ್ಕೆ ಬಂದು ನುಡ್ಸೋರಲ್ವ. ಸೊ ಆ ಮ್ಯೂಸಿಷಿಯನ್ಸ್ ಅಲ್ಲಿ ಅವ್ರು they are members there Chennai ಯೂನಿಯನ್ನಲ್ಲಿ.
ಹಾಂ. okay.
So ಅವ್ರು ಇಲ್ಲಿ ಬಂದು ನುಡಿಸಿದ್ರು ಅದು that rules apply.
ಹ್ಮ್. ಓಹೋ!
ಆಮೇಲೆ ಅಲ್ಲಿ ನಾವು ಮೆಂಬರ್ ಆಗಿಲ್ಲ ಅಂತಂದರೆ ಈ ಸಿನಿಮಾ ರೆಕಾರ್ಡಿಂಗ್ ನುಡ್ಸೋಕ್ಕೆ ಪರ್ಮಿಷನ್ನೇ ಇಲ್ಲ, ಆ ಥರ ಎಲ್ಲ ಮಾಡಿಟ್ಬಿಟ್ಟಿದ್ರು ಅವರು.
ಹ್ಮ್.
ನಾವೆಲ್ಲರೂ ಮೆಂಬರ್ಸ್ ಆಗಿದ್ದವ್ರೆ, ಅಲ್ಲಿಗೆ ದುಡ್ಡು ಕೊಟ್ಟು ಒಂದು ಅಪ್ಲಿಕೇಶನ್ ಫಿಲಪ್ ಮಾಡಿ ಕೊಡಬೇಕಲ್ಲಿ.
ಹಾಂ.
ನಾವು ದುಡ್ಡು ಕಟ್ತೀವೋ ಬಿಡ್ತೀವೋ ಅದು ಆಮೇಲೆ ಪ್ರಶ್ನೆ. ಆ ಫಸ್ಟ್ ಬೇಸಿಕ್ ಮೆಂಬರ್ಶಿಪ್ ಅಂತೂ ನಾವು ಮಾಡ್ಕೊಳ್ಳೇಬೇಕು.
ಹ್ಮ್.
Hamsalekha ಸಾರನ್ನು ಆ ಥರ ಮಾಡ್ಕೊಂಡಿದ್ದಾರೆ, ಅವ್ರಿಗೂ ಒಂದು ಯೂನಿಯನ್ ಕಾರ್ಡ್ ಕೊಡ್ತಾರೆ, ಇವರ musician here music director ಅಂತ ಒಂದು ಗ್ರೇಡೇಷನ್ ಕೊಟ್ಟು ಅದಕ್ಕೆ ಕೊಟ್ಟಿರ್ತಾರೆ.
ಹ್ಮ್.
ಒಂದು ಸರಿ ಮರೆತು ಈ ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಅನ್ನೋದು ಮರ್ತೋಗಿತ್ತು.
ಹ್ಮ್.
ಯಾಕಂದರೆ ಕೆಲಸದ ಒತ್ತಡ ಅಷ್ಟಿರುತ್ತೆ, ದಿನಾ ಕೆಲಸ ಮಾಡ್ತಾಯಿದ್ದೀವಿ.
ಹಾಂ, ಎಲ್ಲಿ ನೆನಪಿರುತ್ತೆ?
ಸೆಕೆಂಡ್ ಸ್ಯಾಟರ್ಡೆ ಸಂಡೇನೂ ರೆಕಾರ್ಡಿಂಗ್ ಮಾಡಿಬಿಟ್ವಿ.
ಹ್ಮ್.
ಇದು ಮೆಡ್ರಾಸ್ ಯೂನಿಯನ್ ಅವ್ರಿಗೆ ಗೊತ್ತಾಗಿ ಇದೇ ಕಾರಣ ಸಾಕು ಇವ್ರನ್ನ ಹಿಡ್ದಾಕಕ್ಕೆ ಅಂತೇಳ್ಬಿಟ್ಟು ಅವ್ರಿಗೆ ಅಲ್ಲಿಂದ ಒಂದು ನೋಟಿಸ್ ಕೊಟ್ಟರು.
ಹ್ಮ್.
ಹೇಗೆ ನೀವು ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಕೂಡ ಕೆಲಸ ಮಾಡ್ತಾಯಿದ್ದೀರಿ, ನಮ್ಮ ಮ್ಯೂಸಿಷಿಯನ್ಸ್ ಯೂನಿಯನ್ನಿಂದ ಕರ್ಕೊಂಡೋಗಿದ್ದೀರಿ ನೀವು, ಇದು ತಪ್ಪು, ನೀವು ತಪ್ಪು ಮಾಡಿದ್ದೀರ, ಆದ್ದರಿಂದ ಇದಕ್ಕೆ ಎಕ್ಸ್ಪ್ಲನೇಷನ್ ಕೊಡಬೇಕು, ನೀವು ಚೆನ್ನೈಗೆ ಬರಬೇಕು ಅಂತೆಲ್ಲ ಕರೆದಿದ್ರು.
ಹ್ಮ್.
ಇವ್ರಿಗೆ ಹೋಗೋಕೆ ಟೈಮ್ ಇಲ್ಲ ಚೆನ್ನೈಗೆ.
ಹ್ಮ್.
ಆವಾಗ ಏನು ಮಾಡಿದ್ರು, ಇನ್ನೊಂದು ನೋಟಿಸ್ ಏನೋ ಕಳಿಸಿದ್ರು, ನೀವು ಬರಲೇಬೇಕು ಅಂತ. ಆಮೇಲೆ ಇವರು ಹೋದರು.
ಹ್ಮ್.
ಹೋಗ್ತಾ ನನಗೆ ಹೇಳ್ಬಿಟ್ಟು ಹೋಗಿದ್ರು, ವೇಣು ಇದು ಯಾಕೋ ಪರಿಸ್ಥಿತಿ ವಿಕೋಪಕ್ಕೆ ಹೋಗೋದಿದೆ, ನಾನು ಯಾವುದಕ್ಕೂ ಇರಲಿ ಅಂತ ರೆಸಿಗ್ನೇಷನ್ ಬರೆದು ಇಟ್ಕೊಂಡಿದ್ದೀನಿ, ತೊಗೊಂಡು ಹೋಗ್ತಾಯಿದ್ದೀನಿ.
ಹ್ಮ್. ಹ್ಮ್.
ಒಂದು ವೇಳೆ ಏನಾದ್ರು ಅವ್ರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಅವ್ರ ಮುಖದ ಮೇಲೆ ಬಿಸಾಕ್ಬಿಟ್ಟು ಬರ್ತೀನಿ, ಇಲ್ಲಿ ಮುಂದಕ್ಕೆ ನಾವುಗಳೇ ಎಲ್ಲ ಮಾಡಬೇಕು ಅಂತ ಒಂದು ಹಿಂಟ್ ಕೊಟ್ಬಿಟ್ಟು ಹೋಗಿದ್ರು.
ಹ್ಮ್. ಹ್ಮ್.
ಅಲ್ಲಿಗೆ ಹೋದ್ಮೇಲೆ ಅದೇ ನಡೆದಿದೆ ಅಲ್ಲಿ ಆ ಮೀಟಿಂಗಲ್ಲಿ.
ಹ್ಮ್.
ಇಲ್ಲ ನೀವು ಹಿಂಗೆ ಮಾಡಿದ್ರೆ ಇನ್ನು ಮುಂದೆ ನಿಮ್ಮನಿಗೆ SP Balasubrahmanyam, S Janaki ಮತ್ತು ಚಿತ್ರ ಈ ಮೂರು ಜನನ್ನು ನಾವು ಕರ್ನಾಟಕಕ್ಕೆ ಹಾಡೋಕ್ಕೆ ಕಳಿಸಲ್ಲ ಅಂತ ಚೆನ್ನೈ ಯೂನಿಯನ್ನಿಂದ ಇವ್ರಿಗೆ ಬೆದರಿಕೆ ಹಾಕಿದ್ರು.
ಹ್ಮ್. ಹ್ಮ್.
ಇವ್ರು ಹೇಳಿದ್ರು ಬೇಡ ಹೋಗಯ್ಯ ಅಂದರು.
<laughs>
ಏನು ಅವ್ರು ಬರೆದಿದ್ರೆ ಹಾಡಾಗಲ್ಲ ಅಂದ್ಕೊಂಡಿದ್ಯಾ, ನೀವು ಯಾರೂ ಬರಬೇಡಿ, ನಾನು ಕರ್ನಾಟಕದಲ್ಲೇ ಹಾಡು ಮಾಡಿ ತೋರಿಸ್ತೀನಿ ಅಂಥೇಳಿ ರೆಸಿಗ್ನೇಷನ್ ಹಿಂಗೆ ಬಿಸಾಕ್ಬಿಟ್ಟು ಇವರು ಸೀದಾ ಬಂದರು.
ಹ್ಮ್. ಹಾಂ.
ಬಂದು ನನಗೆ ಫೋನ್ ಮಾಡಿ, ವೇಣು ನೆಕ್ಸ್ಟ್ ವೀಕಲ್ಲಿ ಒಂದು ರೆಕಾರ್ಡಿಂಗ್ ಇದೆ, ಅದು ನಂಜುಂಡೇಗೌಡರು ಅಂಥೇಳಿ ಒಬ್ಬರು ಡೈರೆಕ್ಟ್ರ್ ಇದ್ದಾರೆ, ಅವ್ರದ್ದೊಂದು ಪಿಕ್ಚರು, ಮಲೆ ಮಹದೇಶ್ವರ ಅಂತನೋ ಏನೋ ಪಿಕ್ಚರ್ ಅದು, ಇದಕ್ಕೆ ನನಗೆ 35 ಜನ ಆರ್ಕೆಸ್ಟ್ರಾ ಬೇಕು, ನೀನು ಅರೇಂಜ್ ಮಾಡಬೇಕು.
ಹ್ಮ್. ಹ್ಮ್.
ಆಯ್ತು ಸರ್, ಓಕೆ, ನನಗೆ ಗೊತ್ತಾಗುತ್ತೆ ಸಿಚುವೇಶನ್ ಈ ಥರದ್ದಾಗಿದೆ ಅಂಥೇಳಿ. ಸೊ ಎದ್ವೋ ಬಿದ್ವೋ ಅಂತ ಎಲ್ಲ ಕಡೆ ಓಡಾಡಿ ಎಲ್ಲರನ್ನೂ ಹುಡುಕಿ 35 ಜನ ಇದ್ದಿದ್ರಲ್ಲಿ ಭಾಳ ಚೆನ್ನಾಗಿ ನುಡಿಸೋ ನುರಿತ ಕಲಾವಿದರನ್ನ ಕರ್ಕೊಂಡೋಗಿ ಅವ್ರ ಮುಂದೆ ನಿಲ್ಲಿಸಿ, ಅದೇ ಸೇಮ್ ಡೇಟಿಗೆ ಸೇಮ್ ಕಾಲ್ ಶೀಟ್ಗೆ 7 to 1ರಲ್ಲಿ ಒಂದು ಸಾಂಗ್ ರೆಕಾರ್ಡಿಂಗ್ ಮಾಡಿ ಮುಗಿಸಿದ್ವಿ.
ಹ್ಮ್. ಹ್ಮ್. ಹ್ಮ್.
ಈ ನ್ಯೂಸು ಮೆಡ್ರಾಸ್ಗೆ ಹೋಯಿತು.
ಹಾಂ.
Hamsalekha ಅವ್ರದ್ದು ಇವತ್ತು ಸಾಂಗ್ ರೆಕಾರ್ಡಿಂಗ್ ನಡೀತಾ ಇದೆ ಬೆಂಗಳೂರಲ್ಲಿ, without any Chennai musician he is doing recording with only Bangalore local musicians ಅಂತ ಯಾವಾಗ ನ್ಯೂಸ್ ಹೋಯಿತು ಅವ್ರಿಗೆ ಅಲ್ಲಿ ಜಂಗಬಲ ಹುಡುಗೋಯ್ತು.
ಹಾಂ. ಹ್ಮ್.
ಆವಾಗ SP Balasubrahmanyam sir ಎಂಟ್ರಾದರು.
ಹ್ಮ್.
ಒಂದು ಮೀಟಿಂಗಿಗೆ ಎಂಟ್ರಾಗಿ ಅವ್ರು ಹೇಳಿದ್ರಂತೆ, ನೋಡಿ ಅವ್ರು ಭಾಳ ದೊಡ್ಡ ಮ್ಯೂಸಿಕ್ ಡೈರೆಕ್ಟ್ರು, ಅವ್ರು ಮಾಡಿದ ತಪ್ಪೇನು, ನಿಮ್ಮ ಕಲಾವಿದರನ್ನ ಕರೆದು ಶನಿವಾರ ಭಾನುವಾರ ಕೂಡ ನುಡಿಸಿಸಿ ಅದಕ್ಕೆ 1.5 ಪೇಮೆಂಟ್ ಕೊಟ್ಟಿದ್ದಾರೆ.
ಹ್ಮ್.
ಅವರಿರೋ ಬ್ಯುಸಿ ಶೆಡ್ಯೂಲಲ್ಲಿ ಶನಿವಾರ ಯಾವುದು ಭಾನುವಾರ ಯಾವುದು ಅಂತ ಅವ್ರಿಗೇ ಗೊತ್ತಿಲ್ಲ.
ಹ್ಮ್.
ಇವಾಗ ನಾನೇ ಎಷ್ಟೋ ಸಾರಿ ಮರೆತು ಹೋಗಿ ಸಾಂಗ್ ರೆಕಾರ್ಡಿಂಗ್ ಮಾಡಿ ಬಂದಿರ್ತೀನಿ.
ಹ್ಮ್.
ಹಾಗೆ ಅಂತೇಳಿ ನನ್ನ ಮೇಲೂ ಆ್ಯಕ್ಷನ್ ತೊಗೊಳ್ತೀರಾ ನೀವು, ಇದು ನೀವು ಮಾಡೋದು ತಪ್ಪು. ರೆಸಿಗ್ನೇಷನ್ ಎಲ್ಲ ತೊಗೊಳ್ಳೋದು ಅಥವಾ ಅವ್ರನ್ನ ಸಸ್ಪೆಂಡ್ ಮಾಡ್ತೀವಿ ಅಂತ ಹೇಳೋದು ಮಹಾಪರಾಧ. ಇದರಿಂದ ನೀವು ಕೆಲಸ ಕಳ್ಕೊಳ್ತೀರೇ ವಿನಃ ಅವರೇನು ಕೆಲಸ ಕಳ್ಕೊಳ್ಳೋದಿಲ್ಲ, ಅವರು ಅವ್ರ ಊರಲ್ಲೇ ಬೆಳೆಸ್ತಾ ಇದ್ದಾರೆ ಹಂಗೆ ಅಂಥೇಳಿ ಅವರು ಬುದ್ಧಿವಾದ ಹೇಳಿದ ಮೇಲೆ ಆಮೇಲೆ ಅವರು ಸಡಿಲಗೊಳಿಸ್ಕೊಂಡು ಅವ್ರನ್ನವರು ಆವಾಗಿಂದ ಎಸ್ ಜಾನಕಿಯವ್ರನ್ನ ಬಾಲು ಸರ್ನ ಮತ್ತೆ ಕಳ್ಸೋಕೆ ಶುರು ಮಾಡಿದ್ರು.
ಹ್ಮ್.
ಆದರೆ ಏನಾಯಿತು, ಇಲ್ಲಿ ಆರ್ಕೆಸ್ಟ್ರಾ ಆಗಲೇ ಸೆಟ್ ಆಗಿಬಿಟ್ಟಿತ್ತಾದ್ರಿಂದ 35 ಜನ ಇಲ್ಲಿದ್ದಾರಪ್ಪ, ನೀವು ಬರೋಂಗಿದ್ರೆ 5 ಜನ ಬನ್ನಿ ಸಾಕು ಅಂತ ಅನ್ನೋ ಲೆವೆಲ್ಗೆ Hamsalekha ಸರ್ ತೊಗೊಂಬಂದಿಟ್ರು.
ಹಾಂ. ಹಾಂ.
ಸೊ ಈ ಬೆಳವಣಿಗೆ ಆಗ್ಬೇಕಾದ್ರೆ ಮೂಲದ ಕಾರಣ shankar nag ಅವರಾದ್ರೂ ಇದು ಬೆಳವಣಿಗೆಗೆ Hamsalekha ಸರ್ ಮುಖ್ಯ ಕಾರಣ.
ಸರ್, ಇಲ್ಲಿ ಏನು ಗೊತ್ತಾಗುತ್ತಂದ್ರೆ ಅವರ ಮೃದು ಸ್ವಭಾವ, ಅವ್ರ ಸೆನ್ಸ್ ಆಫ್ ಹ್ಯೂಮರ್ ಒಂದು ಕಡೆ ಆದರೆ, he is straight and forward.
ಗಟ್ಟಿತನ. S, ಆ ಗಟ್ಟಿತನ ಇಲ್ಲ ಅಂದರೆ ಇಷ್ಟು ಪಿಕ್ಚರ್ಗಳು ಮಾಡೋಕ್ಕಾಗೋದಿಲ್ಲ, ಇಷ್ಟು ದೊಡ್ಡ ಡೈರೆಕ್ಟರ್ಗಳನ್ನ ನಿಭಾಯಿಸೋಕ್ಕಾಗ.
ಹ್ಮ್. ಹ್ಮ್. <chuckles> ಸೀದಾ ರೆಸಿಗ್ನೇಷನ್ ಕೊಟ್ಟು ಆಯ್ತು ನೀವು ಇಟ್ಕೊಳ್ಳಿ ಅಂತ.
Yes yes yes, don't care master ಅವರು ಡೆಫಿನೆಟಾಗಿ ಭಾಳ ಗಂಡೆದೆ ಬೇಕು ಅದಕ್ಕೆಲ್ಲ.
ಹಾಂ.
ಯಾಕಂದರೆ SPB ಅಂತ ಮಹಾನ್ ಭಾವ್ರನ್ನ ಆಯ್ತು ಬೇಡ ಬರಬೇಡ ಪರವಾಗಿಲ್ಲ ನಾನು ನಮ್ಮವ್ರ ಕೈಲೇ ಆಡಿಸ್ತೀನಿ ಅಂತ ಆವಾಗಲೇ ಶಾಸ್ತ್ರಿ, ರಾಜೇಶ್ ಕೃಷ್ಣ ಇವರೆಲ್ಲ ಆವಾಗಲೇ ಅವಕಾಶಗಳು ಕೊಟ್ಟು, ಏ ಆಡ್ರೆ ಚೆನ್ನಾಗಿ ಆಡ್ತೀರ ನೀವು, ಆಡಿ, ಏನು 1 ಅವರ್ ಜಾಸ್ತಿ ಸ್ಟುಡಿಯೋ ತೊಗೊಳ್ತೀರಾ, ಆಡಿ ಪರವಾಗಿಲ್ಲ ನಾನು ಆಡಿಸ್ತೀನಿ ಹಂಗೆ ಅಂತೇಳಿ ಧೈರ್ಯ ತುಂಬಿ ಅವ್ರ ಕೈಲೇ ಆಡಿಸಿ ಹಾಡುಗಳೆಲ್ಲ ಫೇಮಸ್ ಆಯ್ತಲ್ಲ.
ಹ್ಮ್. ಹ್ಮ್. ಹ್ಮ್.
ಆ ಹಾಡುಗಳು ಫೇಮಸ್ ಆದಮೇಲೆ ಮುಂಬರುವ ಪಿಕ್ಚರ್ಗಳಲ್ಲಿ ದೊಡ್ಡ ದೊಡ್ಡ ಹೀರೋಗಳಿಗೆ ಇವರೆಲ್ಲ ಹಾಡೋಕ್ಕೆ ಅವಕಾಶ ಆಯಿತು.
ಹ್ಮ್ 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 ಹ್ಮ್.
ಇಲ್ದಿದ್ರೆ ಎಲ್ಲಿ ಅವಕಾಶ ಆಗ್ತಿತ್ತು ನಮ್ಮವ್ರಿಗೆ ಅಲ್ವಾ?
ಕರೆಕ್ಟ್. ಹ್ಮ್.
ಇವಾಗ ರಾಜೇಶ್ ಕೃಷ್ಣ ಎಷ್ಟು ಹಾಡುಗಳು ಹಾಡಿದ್ದಾರೆ, Vishnuvardhan ಗೆ ಹಾಡಿದ್ರು, ಇನ್ಯಾರಿಗೂ ಬೇರೆಯವ್ರಿಗೆ ಹಾಡಿದ್ರು, ಇವರು ಶಾಸ್ತ್ರಿ ಶಿವರಾಜ್ ಸುಕುಮಾರ್ ಅವ್ರಿಗೆ ಹಾಡಿದ್ರು.
ಹ್ಮ್. ಹ್ಮ್.
ಹೀಗೆ ಅನೇಕರಿಗೆ ಅವಕಾಶಗಳು ಸಿಕ್ಕಕ್ಕೆ ಆಯಿತು.
ಒಟ್ಟಾರೆ ಸಂಗೀತ ಅಂದರೆ ಮ್ಯೂಸಿಕ್ ರೆಕಾರ್ಡಿಂಗ್ ನಮ್ಮ ಕರ್ನಾಟಕದಲ್ಲಿ ಹೆಂಗೆ ಶುರುವಾಯಿತು, ಹೆಂಗೆ ಮುನ್ನುಗ್ತಾ ಇದೆ, ಹೆಂಗೆ ಮುಂದುವರಿತಾ ಇದೆ ಅನ್ನೋದು ಗೊತ್ತಾಯಿತು. ಅದರಲ್ಲಿ ಡಾಕ್ಟರ್ Hamsalekha ಸರ್ ಅವರ ಪಾತ್ರ ಅನನ್ಯವಾದದ್ದು ಅಂತ ಕೂಡ ಗೊತ್ತಾಯಿತು.
ಅದ್ರ ಜೊತೆಗೆ ಇವ್ರು ಏನು ಮಾಡಿದ್ರು, 92ನೇ ಇಸ್ವಿ ಮಾರ್ಚ್ ತಿಂಗಳಲ್ಲಿ ಸಂಸಮ್ ಅಂತಲೇ ಅದಕ್ಕೊಂದು ಹೆಸರಿಟ್ಟು, ಸಂಸಮ್ ಸಂಗೀತ ಸಂಘ ಅಂತಲೇ ಒಂದು ಸಂಸ್ಥೆ ಕಟ್ಟಿ ಈ ನಮ್ಮನ್ನೆಲ್ಲ ಸೇರಿಸಿ ಅದಕ್ಕೆ ಮೆಂಬರ್ಸ್ಗಳನ್ನಾಗಿ ಮಾಡಿ ಅವರು ಗೌರವ ಅಧ್ಯಕ್ಷರಾಗಿ ಫೌಂಡರ್ ಪ್ರೆಸಿಡೆಂಟ್ ಆಗಿದ್ದು ಅದನ್ನು ರಿಜಿಸ್ಟರ್ ಮಾಡಿಸಿ ನಾನು ಅದಕ್ಕೆ ಸೆಕ್ರೆಟ್ರಿಯಾಗಿ 3 ವರ್ಷ ಕೆಲಸ ಮಾಡಿದೆ.
ಹಾಂ. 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 ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಭಾಳ ಕಷ್ಟಪಟ್ಟು ಹೋರಾಡಿದ್ದೀವಿ 3 ವರ್ಷ ಅದನ್ನು ಸ್ಟ್ಯಾಂಡ್ ಗಟ್ಟಿತನ ಮಾಡೋದಕ್ಕೆ.
ಹ್ಞೂ.
ಅದಕ್ಕೆ ಇಡೀ ಕರ್ನಾಟಕ film ಇಂಡಸ್ಟ್ರಿಯಲ್ಲಿ ಯಾರ್ಯಾರು ಮಹಾನ್ ಹೀರೋಗಳು, ಹೀರೋಯಿನ್ಗಳು, ಡೈರೆಕ್ಟರ್ಗಳು, ಪ್ರೊಡ್ಯೂಸರ್ಗಳಿದ್ದರು ಅವ್ರನ್ನೆಲ್ಲ ಕರೆದು ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ದೊಡ್ಡ ಸಂಗೀತ ಕಾರ್ಯಕ್ರಮ ಏರ್ಪಾಟು ಮಾಡಿದ್ರು Hamsalekha ಅವರು.
ಹಾಂ. ಹಾಂ.
ಮಾಡಿ ಏನಕ್ಕೆ ಮಾಡಿದ್ರು ಅಂದರೆ, ನೋಡಿ ನಮ್ಮಲ್ಲಿ ಕಲಾವಿದರು ಹೆಂಗೆ ನುಡಿಸ್ತಾರೆ ಕೇಳ್ಕೊಳ್ಳಿ ಅನ್ನೋ ಒಂದು ತೋರಿಸೋದಕ್ಕೋಸ್ಕರ ಒಂದು ದೊಡ್ಡ ಫಂಕ್ಷನ್ ಮಾಡಿ ಅದಕ್ಕೆ ಖರ್ಚಾದ ಎಲ್ಲ ವೆಚ್ಚವನ್ನು ಅವರು ತಮ್ಮ ಕೈಯಿಂದ ಕೊಟ್ಟರು.
ಹ್ಞೂ. ಹ್ಞೂ ಹ್ಞೂ.
ಆಗಿನ ಕಾಲದಲ್ಲೇ ಅವರು ಅದು ಸರಿಸುಮಾರು 2-2.25 ಲಕ್ಷ ರೂಪಾಯಿ ಖರ್ಚಾಗಿದೆ. ಅದಕ್ಕೆ ರಿಹರ್ಸಲ್ಸು, ಊಟ, ತಿಂಡಿ, ಅದಕ್ಕೆ ಬೇಕಾಗಿದ್ದ ಸಲಕರಣೆಗಳು, ಸೌಂಡು, ಲೈಟ್ ಎಫೆಕ್ಟ್ಸು, ಆಡಿಟೋರಿಯಂ ಎಲ್ಲ ಅದೆಷ್ಟು ದುಡ್ಡು ಯಾರ ಹತ್ರನೂ ಕೇಳಿದಿರ ಅವರೇ ಕೊಟ್ಟು ಕೈಯಿಂದ.
ಹ್ಞೂ. ಹ್ಞೂ.
ಚೆನ್ನೈಯಿಂದ ಹಲವಾರು ಜನ ಇವರಿಗೆ ಅಸಿಸ್ಟೆಂಟ್ ಆಗಿದ್ದವ್ರನ್ನೆಲ್ಲ ಕರೆದು ಅವರಿಗೆ ಸನ್ಮಾನಗಳು ಮಾಡಿ, ರಾಜ್ಕುಮಾರ್ ಸಾರಿಂದ ಹಿಡಿದು ಎಲ್ಲ ನಟರನ್ನ ಕರೆದು ಮುಂದೆ ಕೂಡಿಸಿ ನಮ್ಮ ಕೈಯಲ್ಲೆಲ್ಲ ನುಡಿಸಿಸಿ ಒಂದು ದೊಡ್ಡ ಒಂದು ಜಾತ್ರೆ ಥರ ಅದನ್ನು ಮಾಡಿ ಸೆಲೆಬ್ರೇಟ್ ಮಾಡಿದ್ರು.
ಹ್ಞೂ. ಹ್ಞೂ.
ಅಂದರೆ he showed it to the film industry, see look my musicians are playing here ಅನ್ನೋದನ್ನು ಅವರು ತೋರಿಸಿದ್ರು ಜನಕ್ಕೆ.
ಹ್ಞೂ.
ಅಂತ ಗಟ್ಟಿತನ ಅವ್ರದ್ದು.